Friends, welcome back to my channel. ಇವತ್ತು ಗುರುವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸ್ಗೆ ಅಂದ್ಬಿಟ್ಟು ಬನಾನಾ ಪ್ಯಾನ್ ಕೇಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ಬ್ರೇಕ್ಫಾಸ್ಟ್ ಬಂದು ಉಪ್ಪಿಟ್ಟು ಮಾಡೋಣ ಅಂತ ಬನ್ನಿ.
ನಾನು ಪ್ಯಾನ್ ಕೇಕ್ ಮಾಡೋಕ್ಕೆ 2 ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ. ನೀವು ಯಾವ ಬಾಳೆಹಣ್ಣು ಬೇಕಾದರೂ ತೊಗೋಬೋದು. ಇದು ಪಚ್ಚಬಾಳೆಹಣ್ಣು ಆಗಿರೋದ್ರಿಂದ 2 ತೊಗೊಂಡಿದ್ದೀನಿ. ಬೇರೆ ಬಾಳೆಹಣ್ಣಾದರೆ ಒಂದು 4 ತೊಗೋಬೇಕಾಗುತ್ತೆ. ಬಾಳೆಹಣ್ಣಲ್ಲಿ vitamin C, vitamin B6 ಮತ್ತು ಪೊಟ್ಯಾಷಿಯಮ್, ಫೈಬರ್ ಎಲ್ಲ ಇರೋದ್ರಿಂದ, ಪ್ರೋಟೀನ್ ರಿಚ್ ಆಗಿರೋದ್ರಿಂದ ಬಾಳೆಹಣ್ಣು ತುಂಬಾ ಒಳ್ಳೆಯದು. ಹಾಗಾಗಿ ಬನಾನ ಉಪಯೋಗಿಸಿ ನಾನು ಮಾಡ್ತಾಯಿದ್ದೀನಿ. ಹಾಗೆ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಕೂಡ ತುಂಬಾ ಒಳ್ಳೆಯದು ಮಕ್ಕಳಿಗೆ ಅಂತಲೇ ಅಲ್ಲ, ದೊಡ್ಡವ್ರಿಗೂ ಕೂಡ ತುಂಬಾ ಒಳ್ಳೆಯದು. ದೊಡ್ಡವರು ಸಹ ತಿನ್ಬೋದು. ಮತ್ತು 1 ಕಪ್ ಆಗೋಷ್ಟು ನಾನು ಯಾವ ಕಪ್ಪಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲಿ 1 ಕಪ್ ಆಗೋಷ್ಟು ಹಾಲು ತೊಗೊಂಡಿದ್ದೀನಿ. ಹಸಿ ಹಾಲು, ನಾನು ಯಾವುದೇ ರೀತಿ ಕಾಯಿಸಿಲ್ಲ. ಸಕ್ಕರೆ ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಕಾದರೆ ಬೆಲ್ಲ ಕೂಡ ಹಾಕ್ಕೋಬೋದು, ಆಪ್ಷನಲ್ಲು ಸಕ್ಕರೆ. ಮತ್ತು ಏಲಕ್ಕಿ ಪುಡಿ ಇಷ್ಟನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬನ್ನಿ. ಇವಾಗ ನಾನು ಗ್ರೈಂಡ್ ಮಾಡ್ಕೊಂಬಂದಿದ್ದೀನಿ ನೋಡಿ, ಬ್ಯಾಟರ್ ರೆಡಿ ಇದೆ. ಇದನ್ನು ಒಂದು ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊತೀನಿ. ಮಕ್ಳಿಗೆ ತುಂಬಾ ಒಳ್ಳೆಯದು. ಹಾಲು ಕೂಡ ಹಾಕಿರೋದ್ರಿಂದ, ಮೂಳೆ ಎಲ್ಲ ಗಟ್ಟಿಯಾಗುತ್ತೆ ಡೈಲಿ ಹಾಲು ಕುಡಿಯೋದ್ರಿಂದ. ಹಾಗಾಗಿ ಎಲ್ಲ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಈಗ ಒಂದು ಸ್ವಲ್ಪ ಓಮ್ ಕಾಳನ್ನ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಒಂದು ತವ ಇಟ್ಕೊಂಡಿದ್ದೀನಿ. ತವ ಬಿಸಿ ಆದಮೇಲೆ ಸಣ್ಣ ಸಣ್ಣದಾಗಿ ಹಾಕ್ಕೊತೀನಿ. ಈಗ ನೋಡಿ, ಒಂದೊಂದೇ ಹಾಕ್ಕೊತಿದ್ದೀನಿ ನಾನು. ಚಿಕ್ಕ ಚಿಕ್ಕದಾಗಿರಬೇಕು, ಮಕ್ಳಿಗೆ ಚಿಕ್ಕ ಚಿಕ್ಕದಿದ್ದರೆ ತುಂಬ ಇಷ್ಟ ಆಗುತ್ತೆ ಕೈಲೆಲ್ಲ ಇಟ್ಕೊಂಡು ತಿನ್ನೋಕ್ಕೆ. ಹಾಗಾಗಿ ನಾನು ಚಿಕ್ಕ ಚಿಕ್ಕದೇ ಮಾಡ್ಕೊತಿದ್ದೀನಿ. ಪ್ಯಾನ್ ಕೇಕ್ ಅಂದರೆ ಚಿಕ್ಕದೇ ಇರಬೇಕು. ಇವಾಗ ಅದು ನೀಟಾಗಿ ಇದು ಮಾಡಿಬಿಟ್ಟು ಲೋ ಫ್ಲೇಮಲ್ಲೇ ನಾನು ಮಾಡ್ಕೊತಿದ್ದೀನಿ. ಇವಾಗ ಅದ್ರ ಮೇಲೆ ನಾನು ಡ್ರೈ ಫ್ರೂಟ್ಸ್ನ ಹಾಕ್ಕೊತಿದ್ದೀನಿ. ನಿಮ್ಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ ಅಂದರೆ ಹಾಗೆ ಕೂಡ ಮಾಡ್ಕೋಬೋದು. ಡ್ರೈ ಫ್ರೂಟ್ಸ್ ಹಾಕ್ಕೊತಿದ್ದೀನಿ. ಪಿಸ್ತಾ ಮತ್ತು ಬಾದಾಮಿನ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಅದನ್ನು ಹಾಕೊಂಡ್ಮೇಲೆ ತುಪ್ಪ ಹಾಕ್ಕೊತಿದ್ದೀನಿ. ತುಪ್ಪನೂ ಅಷ್ಟೇ ಮಕ್ಳಿಗೆ ತುಂಬಾ ಒಳ್ಳೆಯದು, ಮೂಳೆ ಎಲ್ಲ ಗಟ್ಟಿ ಮಾಡುತ್ತೆ ಡೈಲಿ ತುಪ್ಪ ತಿನ್ನೋದ್ರಿಂದ. ದೊಡ್ಡವ್ರಿಗೂ ಸಹ ತುಂಬಾ ಒಳ್ಳೆಯದು. ಒಂದು ಸಲ ನೀವು ಟ್ರೈ ಮಾಡಿ, ನಿಮ್ಮ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಮತ್ತು ಸ್ನ್ಯಾಕ್ಸ್ ಬಾಕ್ಸ್ಗೂ ಸಹ ಹಾಕಿ ಕಳಿಸ್ಬೋದು. ಸ್ನ್ಯಾಕ್ಸ್ ಬಾಕ್ಸ್ಗೆ ಹೆಲ್ದಿಯಾಗಿರೋ ಅಂಥ ಪ್ಯಾನ್ ಕೇಕ್ನ ಹಾಕಿ ಕಳಿಸ್ಬೋದು. ಇವಾಗ ನಾನು ಪ್ರೆಸ್ ಮಾಡ್ತಾಯಿದ್ದೀನಿ, ಏಕೆಂದರೆ ಅದು ಡ್ರೈ ಫ್ರೂಟ್ಸ್ ಹಾಕಿದ್ದೀನಲ್ಲ, ಅದು ಕೆಳಗೆ ಬೀಳಬಾರ್ದು ಅಂದ್ಬಿಟ್ಟು.
ಈ ಕಡೆದು ಸ್ವಲ್ಪ ಡಾರ್ಕ್ ಆಗಿಬಿಟ್ಟಿದೆ. ಲೋ ಫ್ಲೇಮಲ್ಲೇ ನೀವು ಎರಡು ಕಡೆಯೂ ಬೇಯಿಸ್ಕೋಬೇಕು. ನೋಡಿ, ಇವೆರಡು ಕರೆಕ್ಟಾಗಿ ಬಂದಿದೆ. ಇದೊಂದು ಮಾತ್ರ ಸ್ವಲ್ಪ ಸೀದೋಗಿರೋ ಥರ ಅನ್ನಿಸ್ತಿದೆ. ಈಗ ಎರಡು ಕಡೆಯೂ ನೀಟಾಗಿ ಬೇಯಿಸ್ಕೊಂಡು ಈಗ ಎತ್ಕೊತಿದ್ದೀನಿ. ಪ್ಯಾನ್ ಕೇಕ್ ರೆಡಿ. ನಾನು ಬ್ರೇಕ್ಫಾಸ್ಟಿಗೆ ಬಂದು ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿದ್ದೆ.
ಮತ್ತು ನಾನು ಸಂಜೆಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎಲ್ಲ ತಿಂಡಿ ಎಲ್ಲ ಮುಗಿಸಿ, ಮನೆ ಕೆಲಸ ಮುಗಿಸಿ, ಇವತ್ತು ಹುಣ್ಣಿಮೆ ಮತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಮಾಡಬೇಕಿತ್ತು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕಿತ್ತು. ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಸಂಜೆ ದೀಪ ಹಚ್ಚಬೇಕು. ಈಗ ನನ್ನ ಮಗ ಮಲ್ಕೊಂಡಿದ್ದಾನೆ. ಅವನ ಎದ್ಮೇಲೆ ಅವನಿಗೆ ಹಾಲು ಕಾಯಿಸ್ಕೊಡ್ಬೇಕು. ಬನ್ನಿ ಹೇಗೆ ಹೋಗುತ್ತೆ ಅಂತ ನೋಡೋಣ.
ನನ್ನ ಮಗ ಎದ್ಮೇಲೆ ಹಾಲು ಕಾಯಿಸ್ಕೊಡ್ತಿದ್ದೀನಿ. ಹಾಲು ಸಂಜೆ ಒಂದು 4:30 ಆಗಿತ್ತು, ಆವಾಗ ಹಾಲು ಕಾಯಿಸ್ಕೊಡ್ತಿದ್ದೀನಿ.
ಎಲ್ಲ ಕಾಯಿಸ್ಕೊಟ್ಟು ಇವತ್ತು ಗುರುವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ. ಇಲ್ಲೇ ಮನೆ ಹತ್ರನೇ ಇದೆ, ಒಂದು 5 ಮಿನಿಟ್ಸ್ ಆಗುತ್ತೆ ವಾಕೇಬಲ್ಲು. ಇವಾಗ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗಿ ಬರ್ತೀವಿ. ಈಗ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಅಲ್ಲೇನು ವೀಡಿಯೋ ಕ್ಲಿಪ್ಪಿಂಗ್ಸ್ ತೆಗಿಯೋಕ್ಕಾಗಲಿಲ್ಲ, ತುಂಬ ಜನ ಇದ್ದರು. ಹಾಗಾಗಿ ಈಗ ಮನೆಗೆ ಬಂದ್ವಿ.
ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಿದ್ದಾದಮೇಲೆ ಸಂಜೆ ಡಿನ್ನರ್ಗೆ ಪ್ರಿಪೇರ್ ಮಾಡೋಣ ಅಂತ, ಏನು ಪ್ರಿಪೇರ್ ಮಾಡೋಣ ಅಂತ ಇದು ಮಾಡಬೇಕಾದ್ರೆ ಹೀರೆಕಾಯಿ ತಂದಿದ್ದೆ ಮೊನ್ನೆ ತರಕಾರಿ ತಂದಾಗ, ಅದು ಹುಳಿ ಮಾಡೋಣ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ ಸಿಂಪಲಾಗಿ. ನಾನು ಯಾವುದೇ ರೀತಿ ಮಸಾಲೆ ರುಬ್ಬಿಲ್ಲ. ಒಂದು ಪಾತ್ರೆನ ಇಟ್ಕೊಂಡು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಹಚ್ಕೊಂಡಿರೋವಂಥ ಒಂದು ಈರುಳ್ಳಿ, ಜಜ್ಕೊಂಡಿರೋವಂಥ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಈಗ ಆಲ್ರೆಡಿ ನಾನು ಹೀರೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹೀರೆಕಾಯಿ ಮತ್ತು ಒಂದು ಆಲೂಗೆಡ್ಡೆನ, ಸಣ್ಣ ಆಲೂಗೆಡ್ಡೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಹೀರೆಕಾಯಿ ಎಳೆದಾಗಿರೋದ್ರಿಂದ ಹೀಗೇ ಬೇಯ್ಕೊಳ್ಳೋದು, ಕುಕ್ಕರ್ಗೆ ಏನು ಹಾಕೋದು ಬೇಡ ಅಂದ್ಬಿಟ್ಟು ನಾನು ಹೀಗೇ ಪಾತ್ರೆಯಲ್ಲೇ ಬೇಯಿಸ್ಕೊತಿದ್ದೀನಿ. ಈಗ ಅದು ಬೇಯೋಷ್ಟರಲ್ಲಿ ನಾನು ಈ ಸೈಡು ರೈಸ್ ಗಿಡನ ಅಂದ್ಬಿಟ್ಟು ಅಕ್ಕಿ ತೊಳ್ಕೊತಿದ್ದೀನಿ. ಅಕ್ಕಿ ಎಲ್ಲ ತೊಳ್ಕೊಂಡ್ಮೇಲೆ ಕುಕ್ಕರ್ಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತೀನಿ. ಈ ಕಡೆ ಅನ್ನಕ್ಕೆ ಹಾಕ್ತಾಯಿದ್ದೆ, ಈ ಕಡೆಯೂ ಉಪ್ಪು ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನಾನು ಆಲ್ರೆಡಿ ಬೇಳೆ ಮತ್ತು ಟೊಮೊಟೊನ ಬೇಯಿಸಿ ಇಟ್ಕೊಂಡಿದ್ದೆ. ಒಂದೇ ಒಂದು ಟೊಮೊಟೊ ಹಾಕಿದ್ದೆ ಬೇಯೋಕ್ಕೋಸ್ಕರ, ಅದನ್ನು ಹಾಕ್ಕೊಂಡಿದ್ದೀನಿ. ಈಗ ಒಂದು ಟೊಮೊಟೊ ಅಷ್ಟೇ ಅಲ್ವಾ ಹಾಕಿದ್ದು, ಇನ್ನೊಂದು ಟೊಮೊಟೊನ ಕಟ್ ಮಾಡಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇನ್ನು ನಾನು ಬೇಳೆ ಮತ್ತು ಟೊಮೊಟೊ ಬೇಯಿಸಿರೋದು ಹಾಕಿಲ್ಲ, ಹೀಗೆ ಡ್ರೈ ಹಾಗೇ ಒಗ್ಗರಣೆ ಕೊಡ್ತಾಯಿದ್ದೀನಿ.
ಈಗ ಒಂದೆರಡು ನಿಮಿಷ ಅದು ಫ್ರೈ ಆದಮೇಲೆ ಈಗ ನಾನು ಸಾಂಬಾರು ಪೌಡರ್ ಹಾಕ್ಕೊತಿದ್ದೀನಿ, ಒಂದೆರಡು ಸ್ಪೂನ್ ಆಗೋಷ್ಟು. ಒನ್ ಟೈಮಿಗೋಸ್ಕರ ಮಾಡ್ತಿರೋದು, ಹಾಗಾಗಿ ಚಿಕ್ಕ ಪಾತ್ರೆಯಲ್ಲೇ ಮಾಡ್ಕೊತಿದ್ದೀನಿ. ಈಗ ಸಾಂಬಾರು ಪೌಡರ್ ಹಾಕೊಂಬಿಟ್ಟು ಬೇಳೆ ಬೇಯಿಸ್ಕೊಂಡಿದ್ನಲ್ಲ ಸ್ವಲ್ಪ, ಅದನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಸಾಂಬಾರು ಪೌಡರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇನ್ನೊಂದು ಸ್ವಲ್ಪ ನನಗೆ ಸಾಂಬಾರು ಪುಡಿ ಬೇಕು ಅನಿಸ್ತು. ಆವಾಗಲೇ ಒಂದು ಸ್ಪೂನ್ ಹಾಕಿದ್ದೆ, ಇವಾಗ ಒಂದು ಸ್ಪೂನ್ ಹಾಕ್ಕೊತಿದ್ದೀನಿ. ಟೋಟಲ್ 2 ಸ್ಪೂನ್ ಆಯಿತು. ಹಾಕ್ಕೊಂಡು ಸ್ವಲ್ಪ ನೀರು ನನಗೆ ಎಷ್ಟು ಬೇಕೋ, ಯಾವ ಕನ್ಸಿಸ್ಟೆನ್ಸಿ ಬೇಕೋ ನೋಡಿಬಿಟ್ಟು ಆ ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಕೊತೀನಿ. ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಟ್ಟು ಒಂದು 5 ಮಿನಿಟ್ಸ್ ಕುದಿದ್ರೆ ಆಯಿತು, ಸಾಂಬಾರು ರೆಡಿ ಆಗುತ್ತೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಬೇಕು ಅಷ್ಟೇ. ಈಗ ನೋಡಿ ಸಾಂಬಾರು ಹೇಗೆ ಕುದೀತಿದೆ ಅಂತ. ಸಿಂಪಲಾಗೆ ಮಾಡಿದ್ದು, ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಈ ಕಡೆ ರೈಸ್ಗೂ ಕೂಡ ಇಟ್ಟಿದ್ದೀನಿ. ನೈಟಿಗೆ ಡಿನ್ನರ್ ಬಂದು ಅನ್ನ, ಹೀರೆಕಾಯಿ ಮತ್ತು ಆಲೂಗೆಡ್ಡೆ ಬೇಳೆ ಸಾರು ಮತ್ತು ಸೈಡ್ಸ್ಗೆ ಅಂದ್ಬಿಟ್ಟು ಬಜ್ಜಿ.
ವ್ಲಾಗ್ನ ನಾನು ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು 6:45. ಈಗ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು ಮತ್ತು ಸ್ನ್ಯಾಕ್ಸ್ ಬಾಕ್ಸ್ ರೆಡಿ ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದು ಚಪಾತಿ ಮಾಡೋಣ ಅಂತ, ಚಪಾತಿ ಮಾಡಿ ಹಾಗಲಕಾಯಿ ಪಲ್ಯ ಮತ್ತು ಬೀಟ್ರೂಟ್ ಪಲ್ಯ ಮಾಡೋಣ ಅಂತ. ಇವಾಗ ಬೇಗ ಬೇಗ ಮಾಡಬೇಕು, ಬನ್ನಿ.
ಒಂದು ಸೈಡ್ ಹಾಗಲಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದನ್ನು ನನಗೆ, ನನ್ನ ಹಸ್ಬೆಂಡ್ಗೆ, ಮತ್ತು ಬೀಟ್ರೂಟ್ ಪಲ್ಯ ನನ್ನ ಮಗ ಹಾಗಲಕಾಯಿ ಪಲ್ಯ ತಿನ್ನಲ್ಲ, ಹಾಗಾಗಿ ಅವನಿಗೆ ನಮಗೂ ಆಗುತ್ತೆ ಹಾಗೇನೆ ಅಂದ್ಬಿಟ್ಟು ಇಬ್ರಿಗೂ ಸೇರಿಸಿ ಮಾಡ್ತಾಯಿದ್ದೀನಿ. 3 ಜನಕ್ಕೂ ಸೇರಿಸಿ ಬೀಟ್ರೂಟ್ ಪಲ್ಯ. ಚಪಾತಿಗೆ ಕಲಸಿಟ್ಟಿದ್ದೀನಿ, ಈಗ ಲಟ್ಟಿಸ್ಬೇಕು. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಚಪಾತಿ, ಹಾಗಲಕಾಯಿ ಪಲ್ಯ ಮತ್ತು ಬೀಟ್ರೂಟ್ ಪಲ್ಯ.
ಮತ್ತು ನನ್ನ ವ್ಲಾಗ್ನ ಶನಿವಾರ ಬೆಳಗ್ಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಒಂದು ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ. ಟ್ಯಾನ್ ರಿಮೂವ್ ಆಗೋಕ್ಕೆ ಸ್ವಲ್ಪ ಟ್ಯಾನ್ ಆಗಿತ್ತು, ಊರೆಲ್ಲ ಓಡಾಡಿದ್ದೀನಲ್ಲ, ಬಿಸಿಲು ಬೇರೆ, ಹಾಗಾಗಿ ಇವಾಗ ಒಂದು ಟ್ಯಾನ್ ರಿಮೂವಲ್ ಫೇಸ್ ಪ್ಯಾಕ್ ತೋರಿಸ್ತೀನಿ ಬನ್ನಿ.
ಟ್ಯಾನ್ ರಿಮೂವ್ ಮಾಡೋ ಪ್ಯಾಕ್ಗೆ 1 ಸ್ಪೂನ್ ಆಗೋಷ್ಟು ನಾನು ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಬಂದು ಡೆಡ್ ಸ್ಕಿನ್ ಸೆಲ್ಸ್ನ ರಿಮೂವ್ ಮಾಡುತ್ತೆ. ಮತ್ತು ಕಾಫಿ ಪೌಡರ್ ಅದು ಕೂಡ ಅಷ್ಟೇ, ಮತ್ತು ಅರಶಿನ, ಮೊಸರು ಮತ್ತು ಹನಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವೋ ಅದೆಲ್ಲ ಅಷ್ಟೇ ಸ್ಕಿನ್ಗೆ ಆ್ಯಂಟಿ ಏಜ್ನಿಂಗು ಮತ್ತು ಡೆಡ್ ಸ್ಕಿನ್ ಸೆಲ್ಸ್ನ ರಿಮೂವ್ ಮಾಡುತ್ತೆ. ಹನಿ ಅಂತೂ ಸ್ಕಿನ್ಗೆ ಗ್ಲೋ ಕೊಡುತ್ತೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಾಫಿ ಪೌಡರ್ ಹಾಕಿರೋದ್ರಿಂದ ಡೆಡ್ ಸ್ಕಿನ್ ಸೆಲ್ಸು ಮತ್ತು ಡಾರ್ಕ್ ಸರ್ಕಲ್ಸು, ಆ್ಯಂಟಿ ಏಜ್ನಿಂಗು ಎಲ್ಲ ಇದು ಕಡಿಮೆ ಮಾಡುತ್ತೆ, ಪ್ರಿವೆಂಟ್ ಮಾಡುತ್ತೆ.
ನೋಡಿ, ಪ್ಯಾಕ್ ರೆಡಿ ಇದೆ. ಈಗ ಸ್ಕಿನ್ಗೆ ಏನು ಅಪ್ಲೈ ಮಾಡಿಲ್ಲ ನಾನು, ಫೇಸ್ ವಾಶ್ ಮಾತ್ರ ಅಷ್ಟೇ ಮಾಡಿದ್ದೀನಿ. ಈಗ ಇದನ್ನು ತಗೊಂಡು ನೀಟಾಗಿ ಅಪ್ಲೈ ಮಾಡ್ಕೋಬೇಕು.
ನೀವು ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಬೋದು. ಎಲ್ಲ ಕಡೆ ಅಪ್ಲೈ ಮಾಡಿದ್ಮೇಲೆ ನೀಟಾಗಿ ಮಸಾಜ್ ಮಾಡಬೇಕು. ಚೆನ್ನಾಗಿ 1-2 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ಕೊಂಬನ್ನಿ. ಈಗ ನೋಡಿ, ನಾನು ಚೆನ್ನಾಗಿ ಮಸಾಜ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಒಂದು 5 ಮಿನಿಟ್ಸ್ ಬಿಡ್ತೀನಿ, ಜಾಸ್ತಿ ಬಿಡಲ್ಲ, 5 ಮಿನಿಟ್ಸ್ ಅಷ್ಟೇ ಬಿಡಬೇಕು. 5 ಮಿನಿಟ್ಸ್ ಬಿಟ್ಬಿಟ್ಟು ಫೇಸ್ ವಾಶ್ ಮಾಡ್ಕೊತೀನಿ.
ಈಗ ಒಂದು 5 ಮಿನಿಟ್ಸ್ ಆಗಿದೆ. ಈಗ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಫೇಸ್ ವಾಶ್ ಮಾಡ್ಕೊಂಬಂದೆ. ಇದನ್ನು ನೀವು ಬೇಕಾದರೆ ವೀಕ್ಲಿ 2 ಸಲ ಬೇಕಾದರೂ ಮಾಡ್ಕೋಬೋದು. ಎಲ್ಲ ಮನೇಲಿರೋ ಇಂಗ್ರೀಡಿಯೆಂಟ್ಸೇ, ಯಾವುದು ನಿಮಗೆ ಸೈಡ್ ಎಫೆಕ್ಟ್ಸ್ ಏನೂ ಮಾಡಲ್ಲ. ಹನಿ ಹಾಕೋದ್ರಿಂದ ಗ್ಲೋ ಬರುತ್ತೆ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ನೋಡ್ತಿದ್ದೀರಾ, ಆದರೆ ಯಾರೂ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.